ಶ್ರೀ ಶಿವಬೋಧ ಸ್ವಾಮಿಗಳ ಸಕಲ ಸದ್ಭಕ್ತರ ಮೇಲೆ ಶ್ರೀ ಶಿವಬೋಧ ಸ್ವಾಮಿಗಳ ಕೃಪಾಶೀರ್ವಾದ ಅಖಂಡವಾಗಿರಲಿ ಅಂತ ಹಾರೈಸ್ತಾ, ಪ್ರತಿ ವರ್ಷದಂತೆ ಶ್ರೀಗಳ ಪುಣ್ಯತಿಥಿ ಉತ್ಸವವು ಶನಿವಾರ ದಿನಾಂಕ 18/5/2024ರಿಂದ ಸೋಮವಾರ ದಿನಾಂಕ 20/5/2024ರವರೆಗೆ ಜರುಗಲಿದೆ. ಈ ಕಾರ್ಯಕ್ರಮದ ಭಾಗವಾಗಿ ಇವತ್ತು ಅಂದರೆ 17/5/2024 ಸಾಯಂಕಾಲ 8 ಗಂಟೆಯಿಂದ ಕೆಳಗಿನ ಮಠಕ್ಕೆ ದೀರ್ಘದಂಡವತ ಸೇವೆ ಸಲ್ಲಿಸುವ ಭಕ್ತರಿಗೆ ಅನುಕೂಲ ಮಾಡಿಕೊಡಲಾಗಿದೆ. ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಮಾಡಿಕೊಡಬೇಡಿ. ಕೆಳಗಿನ ಮಠದಲ್ಲಿ ಸ್ನಾನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಪ್ರತಿ ವರ್ಷದಂತೆಯೇ ದೀರ್ಘ ದಂಡವತ ಸೇವೆ ಯಥಾವತ್ತಾಗಿ ನಡೆಯಲಿದೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ನಾಳೆ ಶನಿವಾರ ಬೆಳಗ್ಗೆ 11 ಗಂಟೆಗೆ ಪಲ್ಲಕ್ಕಿ ಸೇವೆ, ಪಲ್ಲಕ್ಕಿ ಉತ್ಸವ. ಮುಂಜಾನೆ ಮೇಲಿನ ಮಠದಿಂದ ಕೆಳಗಿನ ಮಠಕ್ಕೆ ಬೆಳಗ್ಗೆ 11 ಗಂಟೆಯಿಂದ ಪಲ್ಲಕ್ಕಿ ಉತ್ಸವ ಜರುಗಲಿದೆ. ಮತ್ತು ಸಾಯಂಕಾಲ 5 ಗಂಟೆಯಿಂದ ಮಹಾಪ್ರಸಾದ ಇರ್ತದೆ. ಎಲ್ಲ ಸದ್ಭಕ್ತರು ಪಲ್ಲಕ್ಕಿ ಸೇವೆಯಲ್ಲಿ ಪಾಲ್ಗೊಂಡು ಮಹಾಪ್ರಸಾದ ಸ್ವೀಕರಿಸಬೇಕು. ಸೋಮವಾರ ದಿನಾಂಕ 20/5/2024ರಂದು ಸಕ್ಕರೆ ಹಂಚುವ ದಿನ ಬೆಳಗ್ಗೆ 10 ಗಂಟೆಯಿಂದ ಮಹಾಪ್ರಸಾದ ಶುರುವಾಗ್ತದೆ. ಅದಕ್ಕಾಗಿ ಎಲ್ಲ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀಗಳ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಂತ ಈ ಮೂಲಕ ತಮ್ಮೆಲ್ಲರಲ್ಲಿ ಕೇಳ್ಕೊತೇವೆ. ಎಲ್ಲರಿಗೂ ಶುಭಾಶೀರ್ವಾದ.